ನನ್ನ ಹೆಸರು ಅಶ್ವಥ್ ಅಂತ, ಮ್ಯಾನೇಜರು ಅನುಪಮ ಥಿಯೇಟರ್. ರೆಸ್ಪಾನ್ಸು ತುಂಬ ಚೆನ್ನಾಗಿದೆ, ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಮಧ್ಯರಾತ್ರಿ ಮೂರು ಗಂಟೆದು ನಮ್ಗೆ ಹೌಸ್ಫುಲ್ ಆಗ್ಬಿಟ್ಟಿದೆ. ಅದು ತುಂಬ ಫಾಸ್ಟಾಗಿ ಫುಲ್ ಆಯ್ತು ಅದು ಮಾತ್ರ. ಮತ್ತು ಆರು ಗಂಟೆದು ಫುಲ್ ಆಗಿದೆ. ಬೆಳಗಿಂದ ಹತ್ತುವರೆ ಶೋದು ಫುಲ್ ಆಗಿದೆ. ಇನ್ನು ಮ್ಯಾಟ್ರಿದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹೋಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ. ನಮಗೆ ನಿರೀಕ್ಷೆ ಇದೆ ಆ ಏಳು ಶೋನು ಫುಲ್ ಆಗೋ ಒಂದು ನಿರೀಕ್ಷೆ ಇಟ್ಟಿದ್ದೀವಿ, ಖಂಡಿತ ಆಗತ್ತೆ. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಜನ ಹೇಳ್ತಿದ್ದಾರೆ. ಹಾಗಾಗಿ ಜನ ಒಳ್ಳೆ ರೆಸ್ಪಾನ್ಸ್ ಬಂದು ಮೂರು ಗಂಟೆ ಶೋ ಆದ್ರೂ ಸಹ ನೋಡಲೇಬೇಕು ಅಂತ ಒಂದು ಕುತೂಹಲದಿಂದ ಅಡ್ವಾನ್ಸ್ ಬುಕಿಂಗ್ ಮಾಡಿ, ಆನ್ಲೈನ್ ಬುಕಿಂಗ್ ಮಾಡಿ ಎಲ್ಲರೂ ಟಿಕೆಟ್ನ ಕದಿರಿಸಿದ್ದಾರೆ. ಹಾಗಾಗಿ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.
ಎಷ್ಟು ಸಾವಿರ ಟಿಕೆಟ್ ಬುಕ್ಸ್ ಆಗಿದೆ ಸರ್?
ಹಾಂ,
ಎಷ್ಟು ಸಾವಿರ ಟಿಕೆಟ್ ಬುಕ್ ಆಗಿದೆ?
ಆ ಒಂದು ಶೋಗೆ ನಮಗೆ ಒಂದು ಏಳ್ನೂರ ಇಪ್ಪತ್ತೇಳು ಆಗುತ್ತೆ, ಫುಲ್ ಹೌಸ್ಫುಲ್ ಆಗುತ್ತೆ. ಸೊ ಇಟ್ಕೊಂಡು ಇಪ್ಪತ್ತ ಎರಡೂವರೆ ಸಾವಿರ ಟಿಕೆಟ್ ಆಲ್ಮೋಸ್ಟು ಒಂದು ಮೂರು ಸಾವಿರ ಟಿಕೆಟ್ ಹೋಗ್ಬಿಟ್ಟಿದೆ ಸರ್, ಫುಲ್ ಆಗಿದೆ.
ಸರ್, ಫಸ್ಟ್ ಡೇ ಹೇಗೆ ಸೆಲೆಬ್ರೇಷನ್ ಆಡಿಯನ್ಸ್ ಏನಾದರೂ ಪ್ಲಾನ್ ಮಾಡಿದ್ದೀರಾ?
ಆಡಿಯನ್ಸ್ ಇನ್ನೂ ಸದ್ಯಕ್ಕೆ ಯಾರು ಕಾಲ್ ಮಾಡಿಲ್ಲ. ಮೋಸ್ಟ್ಲಿ ಗುರುವಾರ ಈವ್ನಿಂಗ್ ಬರ್ತಾರೆ. ಸೊ ಅವರವರು ಸಂತೋಷ ಸೆಲೆಬ್ರೇಷನ್ ಎಲ್ಲ ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಇದೆ ನಮಗೆ.
ಎಷ್ಟಡಿ ಕಟೌಟ್ ಏನಾದರೂ ನಿಂತ್ಕೊಳ್ಬೇಕಾ?
ಆ ಅದು ಬಗ್ಗೆ ಇನ್ನೂ ನಮ್ಗೆ ವಿಷಯ ಗೊತ್ತಿಲ್ಲ. ಬರುತ್ತೆ, ಖಂಡಿತ ಬರುತ್ತೆ, ಮಾಡೇ ಮಾಡ್ತಾರೆ.
ದರ್ಶನ್ ಸರ್ ಹಳೆ ಮೂವೀಸ್ ಯಾವ್ದಾದ್ರು ಇಲ್ಲ ಹಾಕೊಂಡಿದ್ರು?
ಹಳ್ಳಿದು ನಾನು ಹೊಸಬಾಯಿಲಿ ಸರ್ ಬಂದಿದ್ದೀನಿ.
ಕ್ರಾಂತಿ ಅದೆಲ್ಲ
ಆ ಕ್ರಾಂತಿ ಹಾಕಿದ್ವಿ, ಅದು ಚೆನ್ನಾಗಿ ಬಂತು. ಅದು ಫಿಫ್ಟಿ ಡೇಸ್ ಓಡ್ತು. ಬಟ್ ಒಳ್ಳೆ ಚೆನ್ನಾಗಿದೆ ಬಿಡಿ. ಅದಕ್ಕೆ ಇದು ಇನ್ನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮಗೆ. ಏಳು ಶೋ ಹಾಕಿರೋದು ನಾವು ಇದು ಫಸ್ಟೇ, ನಾವು ಅನುಪಮ ಥಿಯೇಟ್ರಲ್ಲಿ ಏಳು ಶೋ ಹಾಕಿದ್ದೀವಿ.
ಡೈಲಿ ಎಷ್ಟು ಆಟ ಇರುತ್ತೆ ಸರ್?
ಡೈಲಿ
ಡೈಲಿ ಎಷ್ಟು ಪ್ರದರ್ಶನ ಆಗುತ್ತೆ ರಿಲೀಸ್ ಆದ್ಮೇಲೆ?
ನಿಮಗೆ ಸೆವೆಂಟಿ ಪರ್ಸೆಂಟ್ ಆಗ್ಬಿಡುತ್ತೆ, ತೊಂದರೆ ಇಲ್ಲ. ಯಾಕಂದ್ರೆ ಈಗ ಶುಕ್ರವಾರ ಶನಿವಾರ ಮೇಲೆ ನಿಮ್ಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಆಗ್ತಾ ಹೋಗುತ್ತೆ. ಅದು that is good collection. ಯಾಕಂದ್ರೆ ಜನಗಳಲ್ಲಿ ಕನ್ನಡ ಅಂತಂದ್ರೆ ಸ್ವಲ್ಪ ಹಿಂದೆಟ್ ಆಗ್ತಿದ್ರು. ಒಳ್ಳೊಳ್ಳೆ ಫಿಲಮ್ ಬಂದರೆ ಖಂಡಿತ ಜನ ಪ್ರೋತ್ಸಾಹ ಕೊಡ್ತಾರೆ, ಎಂಕರೇಜ್ ಮಾಡ್ತಾರೆ ಮಾಡ್ತಾರೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಖಂಡಿತ ನಾವು ಮಾಡ್ತೀವಿ, ಜನರು ಮಾಡಬೇಕು ಅಂತ ನಾನು ಕಳ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಸರ್, ನೀವು Kaatera trailer ಎಲ್ಲ ನೋಡಿದ್ದೀರಾ ಸರ್?
Thank you. ಹಾಂ,
ಕಾಟೇರ ಟ್ರೈಲರ್ ಎಲ್ಲ ನೋಡಿದ್ದೀರಾ ಸರ್?
ಇಲ್ಲ ನೋಡಿ, Thank you.
ಸಾಂಗ್ಸ್ ಯಾವ್ದಾದ್ರು ಕೇಳಿ.
ನಮಸ್ಕಾರ, ನನ್ನ ಹೆಸರು ಅಶ್ವಥ್ ಅಂತ, ಮ್ಯಾನೇಜರು ಅನುಪಮ ಥಿಯೇಟರ್. ರೆಸ್ಪಾನ್ಸು ತುಂಬ ಚೆನ್ನಾಗಿದೆ, ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಮಧ್ಯರಾತ್ರಿ ಮೂರು ಗಂಟೆದು ನಮ್ಗೆ ಹೌಸ್ಫುಲ್ ಆಗ್ಬಿಟ್ಟಿದೆ. ಅದು ತುಂಬ ಫಾಸ್ಟಾಗಿ ಫುಲ್ ಆಯ್ತು ಅದು ಮಾತ್ರ. ಮತ್ತು ಆರು ಗಂಟೆದು ಫುಲ್ ಆಗಿದೆ. ಬೆಳಗಿಂದ ಹತ್ತುವರೆ ಶೋದು ಫುಲ್ ಆಗಿದೆ. ಇನ್ನು ಮ್ಯಾಟ್ರಿದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹೋಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ. ನಮಗೆ ನಿರೀಕ್ಷೆ ಇದೆ ಆ ಏಳು ಶೋನು ಫುಲ್ ಆಗೋ ಒಂದು ನಿರೀಕ್ಷೆ ಇಟ್ಟಿದ್ದೀವಿ, ಖಂಡಿತ ಆಗತ್ತೆ. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಜನ ಹೇಳ್ತಿದ್ದಾರೆ. ಹಾಗಾಗಿ ಜನ ಒಳ್ಳೆ ರೆಸ್ಪಾನ್ಸ್ ಬಂದು ಮೂರು ಗಂಟೆ ಶೋ ಆದ್ರೂ ಸಹ ನೋಡಲೇಬೇಕು ಅಂತ ಒಂದು ಕುತೂಹಲದಿಂದ ಅಡ್ವಾನ್ಸ್ ಬುಕಿಂಗ್ ಮಾಡಿ, ಆನ್ಲೈನ್ ಬುಕಿಂಗ್ ಮಾಡಿ ಎಲ್ಲರೂ ಟಿಕೆಟ್ನ ಕದಿರಿಸಿದ್ದಾರೆ. ಹಾಗಾಗಿ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.
ಎಷ್ಟು ಸಾವಿರ ಟಿಕೆಟ್ ಬುಕ್ಸ್ ಆಗಿದೆ ಸರ್?
ಹಾಂ,
ಎಷ್ಟು ಸಾವಿರ ಟಿಕೆಟ್ ಬುಕ್ ಆಗಿದೆ?
ಆ ಒಂದು ಶೋಗೆ ನಮಗೆ ಒಂದು ಏಳ್ನೂರ ಇಪ್ಪತ್ತೇಳು ಆಗುತ್ತೆ, ಫುಲ್ ಹೌಸ್ಫುಲ್ ಆಗುತ್ತೆ. ಸೊ ಇಟ್ಕೊಂಡು ಇಪ್ಪತ್ತ ಎರಡೂವರೆ ಸಾವಿರ ಟಿಕೆಟ್ ಆಲ್ಮೋಸ್ಟು ಒಂದು ಮೂರು ಸಾವಿರ ಟಿಕೆಟ್ ಹೋಗ್ಬಿಟ್ಟಿದೆ ಸರ್, ಫುಲ್ ಆಗಿದೆ.
ಸರ್, ಫಸ್ಟ್ ಡೇ ಹೇಗೆ ಆಡಿಯನ್ಸ್ ಏನಾದ್ರು ಪ್ಲಾನ್ ಮಾಡಿದಾರಾ?
ಆಡಿಯನ್ಸ್ ಇನ್ನೂ ಸದ್ಯಕ್ಕೆ ಯಾರು ಕಾಲ್ ಮಾಡಿಲ್ಲ. ಮೋಸ್ಟ್ಲಿ ಗುರುವಾರ ಈವ್ನಿಂಗ್ ಬರ್ತಾರೆ. ಸೊ ಅವರವರು ಸಂತೋಷ ಸೆಲೆಬ್ರೇಷನ್ ಎಲ್ಲ ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಇದೆ ನಮಗೆ.
ಎಷ್ಟಾಗಿ ಕಟೌಟ್ ಏನಾದ್ರು ನಿಂತ್ಕೊಳ್ಬೇಕಾ?
ಆ ಅದು ಬಗ್ಗೆ ಇನ್ನೂ ನಮ್ಗೆ ವಿಷಯ ಗೊತ್ತಿಲ್ಲ. ಬರುತ್ತೆ, ಖಂಡಿತ ಬರುತ್ತೆ, ಮಾಡೇ ಮಾಡ್ತಾರೆ.
ದರ್ಶನ್ ಸರ್ ಹಳೆ ಮೂವೀಸ್ ಯಾವ್ದಾದ್ರು ಇಲ್ಲೆಲ್ಲ ಹಾಕೊಂಡಿದ್ರು?
ಹಳ್ಳಿದು ನಾನು ಹೊಸಬಾಯಿಲಿ ಸರ್ ಬಂದು.
ಕ್ರಾಂತಿ ಅದೆಲ್ಲ?
ಆ ಕ್ರಾಂತಿ ಹಾಕಿದ್ವಿ, ಅದು ಚೆನ್ನಾಗಿ ಬಂತು. ಅದು ಫಿಫ್ಟಿ ಡೇಸ್ ಓಡ್ತು. ಬಟ್ ಒಳ್ಳೆ ಚೆನ್ನಾಗಿದೆ ಬಿಡಿ. ಈ ಅದಕ್ಕೆ ಇದು ಇನ್ನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮಗೆ. ಏಳು ಶೋ ಹಾಕಿರೋದು ನಾವು, ಇದು ಫಸ್ಟೇ ನಾವು ಅನುಪಮ ಥಿಯೇಟರ್ ಏಳು ಶೋ ಹಾಕಿದ್ದೀವಿ.
ಡೈಲಿ ಎಷ್ಟು ಆಟ ಇರುತ್ತೆ ಸರ್?
ಡೈಲಿ
ಡೈಲಿ ಎಷ್ಟು ಪ್ರದರ್ಶನ ಆಗುತ್ತೆ ರಿಲೀಸ್ ಆದ್ಮೇಲೆ?
ನಿಮಗೆ ಸೆವೆಂಟಿ ಪರ್ಸೆಂಟ್ ಆಗ್ಬಿಡುತ್ತೆ, ತೊಂದರೆ ಇಲ್ಲ. ಯಾಕಂದ್ರೆ ಈಗ ಶುಕ್ರ ಶನಿವಾರ ಮೇಲೆ ನಿಮ್ಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಆಗ್ತಾ ಹೋಗುತ್ತೆ. ಅದು that is good collection. ಯಾಕಂದ್ರೆ ಜನಗಳಲ್ಲಿ ಕನ್ನಡ ಅಂತಂದ್ರೆ ಸ್ವಲ್ಪ ಹಿಂದೆಟ್ ಹಾಕ್ತಿದ್ರು. ಒಳ್ಳೊಳ್ಳೆ ಫಿಲಮ್ ಬಂದರೆ ಖಂಡಿತ ಜನ ಪ್ರೋತ್ಸಾಹ ಕೊಡ್ತಾರೆ, ಎಂಕರೇಜ್ ಮಾಡ್ತಾರೆ ಮಾಡ್ತಾರೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಖಂಡಿತ ನಾವು ಮಾಡ್ತೀವಿ, ಜನರು ಮಾಡಬೇಕು ಅಂತ ನಾನು ಕಳಕಳಿ ಅಂತ ಕೇಳ್ಕೊತೀನಿ. Thank you.
Kaatera trailer ಎಲ್ಲ ನೋಡಿದ್ರಾ?
ಹಾಂ,
ಕಾಟೇರ ಟ್ರೈಲರ್ ಎಲ್ಲ ನೋಡಿದ್ರಾ?
ಇಲ್ಲ, ನೋಡಿ.
ಸಾಂಗ್ಸ್ ಯಾವ್ದಾದ್ರು ಕೇಳಿ.
Thank you.